ನಾನು ನನ್ನ ಅನಿಸಿಕೆ ಪ್ರಕಾರ ಇಪ್ಪತ್ತೊಂದು ದಿನ ಹೋಗ್ಬೋದು. ಯಾಕಂದ್ರೆ ಮಳೆ ಕಮ್ಮಿ ಆದರೆ ಖಂಡಿತವಾಗಿ ಆಗ್ಬೋದು. ಟ್ಯಾಂಕರ್ ಸಿಕ್ಕಿಲ್ಲ, ಟ್ಯಾಂಕರ್ ಸಿಕ್ಕಿದ್ರೆ ಖಂಡಿತವಾಗಿ ನಾವು ಎತ್ತುತ್ತಿದ್ದೇವೆ. ನಮ್ಮ ಮಿಲಿಟರಿ ಪಡೆಯವರು ಬಂದವರೇ ಮಾಡಿಲ್ಲ, ಅವರಿಗೆ ಕೆಳಗೆ ಹೋಗ್ಲಿಕ್ಕೆ ಆಗದಿದ್ದರೆ ನಾವೇನು ಮಾಡೋದು ಸಾಮಾನ್ಯನಾಗಿ?
ನಮ್ಮ ಜೊತೆಗೆ ಈಶ್ವರ್ ಮಲ್ಪೆ ಕೂಡ ಇದ್ದಾರೆ ಅಂತ ಹೇಳಿದ್ರೆ, ಒಂದಷ್ಟು ಜನ ಹೇಳಿದ್ರು ಏನು ಅಂತ ಹೇಳಿದ್ರೆ, ಒಂದೇ ಒಂದು ರೂಪಾಯಿ ಕೂಡ ಬಯಸದೆ ರೆಸ್ಕ್ಯೂ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಇಲ್ಲಿವರೆಗೂ ಬಂದಿದ್ದಾರೆ, ಬರೀ ನಮಗೆ ಪೆಟ್ರೋಲ್ನ ಕಾಸು ಸಾಕು ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳಿದ್ದಾರೆ. ಸೊ ಇದು ಏನ್ ಹೇಳ್ತೀರಾ ಸರ್?
ಇದು ದುಃಖ ಅಂತ ಹೇಳ್ಬೇಕು. ಯಾಕೆಂದರೆ ಇಲ್ಲಿ ಬರುವಾಗ ಹನ್ನೊಂದು ಜನ ನೀರು ಬಿದ್ದಿದ್ದಾರೆ. ಅದರಲ್ಲಿ ಕೆಲವರದ್ದು ಶವ ಸಿಕ್ಕಿದೆ, ಇನ್ನೂ ಸಹ ಮೂರು ಶವ ಸಿಕ್ಕಬೇಕಿತ್ತು. ಅದರಲ್ಲಿ ಲೋಕಲ್ ಆಗಿ ಇಲ್ಲಿನ ಇಬ್ಬರು, ಆ ಕೇರಳದ ಅರ್ಜುನ್ ಎಂಬ ಮೂರನೇವನು, ಮೂರು ಜನ ಸಿಗಬೇಕಿತ್ತು. ಇವರು ಹನ್ನೆರಡು ಹದಿಮೂರನೇ ದಿವಸ ಇವತ್ತು. ಆ ಅರ್ಜುನ್ ಇನ್ನೂ ಸಹ ಜೀವಂತವಾಗಿದ್ದಂತ ಕೇರಳದವರು ಹೇಳ್ತಾ ಇದ್ದಾರೆ. ನಾವು ಸಹ ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೆ ಅವನು ಜೀವಂತವಾಗಿ ಇರಲಿ ಅದರೊಳಗೆ ಅಂತ. ಆದರೆ ನಮಗೆ ಗಾಡಿ ಸಿಗಲ್ಲ, ಎಷ್ಟು ಹುಡುಕಿದರೂ ನಮಗೆ ಸಿಕ್ಕಿಲ್ಲ. ಯಾಕೆಂದ್ರೆ ನಮಗೆ ನಾಲ್ಕು ಪಾಯಿಂಟ್ ಇತ್ತು. ನಿನ್ನೆ ಸಹ ನಾವು ಮೂರು ಪಾಯಿಂಟ್ ಮಾಡಿದ್ದೇವೆ. ಮೂರು ಪಾಯಿಂಟಲ್ಲಿ ನೋಡುವಾಗ ಸಹ ನಮಗೇನು ಸಿಕ್ಕಿಲ್ಲ. ಅದರ ಮೇಲೆ ಇವತ್ತೊಂದು ಪಾಯಿಂಟ್ ಇತ್ತು. ಆ ಪಾಯಿಂಟಿಗೆ ಬರುವಾಗ ನೀರಿನ ಹರಿವು ಜಾಸ್ತಿ ಇತ್ತು, ಕೆಳಗಡೆ ತುಂಬ ಕರೆಂಟ್ ಇತ್ತು. ಯಾಕೆಂದರೆ ಹರಿವು ಅಂದರೆ ಸುಮಾರು ಇನ್ನೂರು ಸ್ಪೀಡಲ್ಲಿ ಗಾಡಿ ಹೇಗೆ ಹೋಗ್ತದೆ ಅದೇ ರೀತಿಯಲ್ಲಿ ಅಡಿಯಲ್ಲಿ ಇರ್ತದೆ. ಆವಾಗ ಇವತ್ತು ಸಹ ಎರಡು ಆಲದ ಮರ ಸಿಕ್ಕಿತ್ತು. ಆಮೇಲೆ ನಮಗೇನು ಸಿಕ್ಕಿಲ್ಲ. ಯಾಕೆಂದರೆ ಕೆಳಗಡೆ ಸಿಕ್ಕಿದ ಹೆಚ್ಚಿಗೆ ಈ ಮಾಡಿನ ಬ್ಲಾಸ್ಟ್ ಆಗುವಾಗ ಅಲ್ಲಿ ಮಾಡಿನ ಚಾವಣ್, ತಗಡು ಸೀಟು, ಕಬ್ಬಿಣ ಮತ್ತು ಮರದ ಚೂಂಪಾದ ವಸ್ತುಗಳು ಸಿಕ್ಕಿದ್ದೇವೆ.
ನಿನ್ನೆ ಮೂರು ಮೂರು ಕಡೆ ನೀವು ಪಾಯಿಂಟ್ ಏನು ಕೊಟ್ಟಿದ್ರು, ಅಲ್ಲಿ ಕಾರ್ಯಾಚರಣೆಯನ್ನು ನಡೆಸಿದ್ರಿ. ಈಗ ನಾಲ್ಕನೇ ಪಾಯಿಂಟ್ ತುಂಬಾ ಟಫ್ ಆಗ್ತಿದ್ಯಾ ಅಂತ ಹೇಳಿ.
ಖಂಡಿತವಾಗಿ, ಯಾಕೆಂದರೆ ನಾಲ್ಕನೇ ಪಾಯಿಂಟ್ ನಾವು ಸಹ ಹೋಗಿದ್ದೆ. ನಾಲ್ಕನೇ ಪಾಯಿಂಟಿಂದ ಒಂದು ಐವತ್ತು ಮೀಟ್ರ್ ಇರುವಾಗಲೇ ನಮಗೆ ತುಂಬ ಹೋಗ್ಲಿಕ್ಕೆ ಆಗಿಲ್ಲ ಅಲ್ಲಿ. ಯಾಕೆಂದರೆ ಆ ಐವತ್ತು ಮೀಟ್ರ್ನ ಅಡಿಯಿಂದ ಪ್ರೆಷರ್ ಜಾಸ್ತಿ ಇತ್ತು. ಬಿಡ್ಲಿ ಹಗ್ಗನೇ ಬೇಕು, ನಾವು ಅಡಿಯಲ್ಲಿ ಇಟ್ಕೊಂಡು ಹಗ್ಗನೇ ಬಿಡಬೇಕಾಯ್ತು. ಅದರಿಂದ ನಾವು ಮೇಲೆ ಬರಬೇಕಾಯ್ತು
ಓಕೆ, ನಿನ್ನೆ ಒಂದಷ್ಟು ಏನೋ ಕಷ್ಟ ಅನುಭವಿಸಿದ್ರಿ ಅನ್ನುವಂಥ ವಿಚಾರದಲ್ಲೂ ಕೇಳು ಕೇಳ್ಪಟ್ವಿ ನಾವು ಅಂತ ಹೇಳಿದ್ರೆ ಮೀಡಿಯಾದ ಮುಖಾಂತರ, I mean ಏನೋ ಹಗ್ಗ ತಪ್ಪಿ ಹೋಯ್ತು ಅನ್ನುವಂಥ ವಿಚಾರ.
ಖಂಡಿತವಾಗಿಯೂ. ಯಾಕೆಂದರೆ ಇಲ್ಲಿನ ನಿನ್ನೆ ಇದಕ್ಕಿಂತ ಇವತ್ತಿಗಿಂತ ಜಾಸ್ತಿ ಹರಿವಿತ್ತು. ನೀರು ಆಳದಲ್ಲಿ ನಾವು ಹಗ್ಗ ಹಿಡ್ಕೊಂಡು ಬಿಡದಿದ್ದರೆ ನಾವು ಹೋಗಿ ಆ ತಗಡು ಸೀಟಿಗೆ ಅಡಿಯಲ್ಲಿ ಚೂಂಪಾದ ವಸ್ತುಗಳಿತ್ತು. ಯಾಕೆಂದರೆ ನೀರು ಆಳದಲ್ಲಿ ಏನು ತೋರೋದಿಲ್ಲ. ನಾವು ಹೋಗಿ ಹಗ್ಗ ಬಿಟ್ಟ ಸಡನ್ ಹೋಗಿ ನಾವು ಆಲದ ಮರಕ್ಕೆ ಕೊಂಬೆಗೆ ಹೋಗಿ ಅಡಿಯಲ್ಲಿ ಸಿಕ್ಕಾಕೊಂಡಿದ್ದೀನಿ. ಆವಾಗ ನನ್ನ ಸೇಫ್ಟಿ ಬೆಲ್ಟ್ ಬಿಚ್ಚಲಿಕ್ಕೆ ಆಗಿಲ್ಲ. ಯಾಕಂದರೆ ಬಿಚ್ಚಿದ ಅದು ಅಡಿಯಲ್ಲಿ ಉಳಿದು ಹೋಗ್ತದೆ, ಅದು ತೆಗಲಿಕ್ಕೆ ತುಂಬ ಹಣ ಖರ್ಚಾಗ್ತದೆ ನನಗೆ. ಆದರೂ ಸಹ ನಾನು ಏನು ಮಾಡಿದೆ, ನನ್ನ ಸೇಫ್ಟಿ ಬೆಲ್ಟ್ ಬಿಚ್ಚದೆ ಅದರಲ್ಲಿರುವ ಒಂದು ಗುಂಡಿ, ಬಟನ್ ಗುಂಡಿ, ಹೇರ್ ತುಂಬ ಒಂದು ಗ ಬಟನ್ ಗುಂಡಿ ಇರ್ತದೆ. ಆ ಬಟನ್ ಗುಂಡಿದಾಗ ತಕ್ಷಣ ಮೇಲೆ ಬರ್ತದೆ. ಆವಾಗ ನಾವು ಮೇಲೆ ಬಂದು ಮತ್ತೆ ಒಂದು ನಮ್ಮ ರಿಸ್ಕ್ ಟೀಮ್ ಕೈ ಮಾಡಿ ಆಮೇಲೆ ಎತ್ತಿ ಹೆಚ್ಚಿ ಎತ್ತಿಕೊಂಡು. ಅದಕ್ಕೆ ಹೇಳುದು, ಈ ಕಣ್ಣಿಗೆ ತೋರದ ಆಳದಲ್ಲಿ ಹುಡುಕಾಡೋದು ತುಂಬ ಕಷ್ಟ. ಆಗ ಏನಾದರೂ ಗೊತ್ತಾಗದೆ ಇಲ್ಲಿ ನೀರಲ್ಲಿ ಮುಳುಗಿದರೆ ತುಂಬ ಅವರ ಜೀವಕ್ಕೂ ಅಪಾಯ ಇದೆ. ಯಾಕೆಂದರೆ ನಾವು ಇಲ್ಲಿ ಬರೋದ ಮುಂಚೆನೆ ಎಲ್ಲರೂ ಕೈ ಬಿಟ್ಟಿದ್ದಾರೆ, ನೀರು ಆಳಕ್ಕೆ ಮುಳುಗಲಿಕ್ಕೆ ಹೋಗಿಲ್ಲ. ಯಾಕೆಂದರೆ ಮಿಲಿಟ್ರಿ ಆಗಲಿ, ಎನ್ ಡಿ ಆರ್ ಎಫ್ ಪಡೆ ಆಗಲಿ, ಫೈರ್ನವರು ಯಾರು ಸಹ ಮುಳುಗಲಿಕ್ಕೆ ಹೋಗಿಲ್ಲ. ಯಾಕಂದರೆ ಅಂಥ ಟಫ್ ಇರ್ಲಿಕ್ಕೆ ಹೋಗಿ ಯಾರು ಮುಳುಗಿಲ್ಲ. ನಾವೊಂದು ನಮ್ಮ ಇದರಿಂದ, ಯಾಕೆಂದರೆ ಇಲ್ಲಿ ಮುಳುಗಲಿಕ್ಕೆ ಅಂದರೆ ಫಸ್ಟೇ ಬರ್ಕೊಂಡಿದ್ದಾರೆ, ನಿಮ್ಮ ಇದು ಏನಾದಿದ್ರು ನಿಮ್ಮ ಇದರಿಂದ ಮಾಡ್ಬೇಕಂದ್ರೆ. ಇಷ್ಟರ ತನಕ ಒಂದು ಸಾವಿರಕ್ಕೊಂದು ಮಿಗಿಲಾಗಿ ನಾವು ಮೃತದೇಹ ತೆಗೆದಿದ್ದೀನಿ. ಅಲ್ಲಿ ಎಲ್ಲಿ ಸಹ ಈ ಥರ ಬರೆದು ನಾವು ಕೊಟ್ಟು ನೀರಿಗೆ ಇಳಿದು ಫಸ್ಟ್ ಈ ಮೊದಲ ಬಾರಿ. ಅದರಿಂದ ಆಯಿತು, ಆ ಮೂರು ಜನ ಮೃತದೇಹ ಆಗಲಿ ಜೀವಂತ ಆಗಿ ಇರುವುದಾದರೆ ತೆಗೆದುಕೊಡ್ತೇನೆ ಅಂತ ಹೇಳಿ ನಮ್ಮ ತಂಡದ ಜೊತೆಗೆ ನಾನು ಹೋಗಿ ನಮ್ಮ ಒಂದು ಕಾರ್ಯ ಕಾರ್ಯಾಚರಣೆಗೆ ನಾವು ಇಳಿದಿದ್ದೇವೆ.
ಸೊ ಇಷ್ಟು ಇವತ್ತು ಎಷ್ಟು ಗಂಟೆ ಬೆಳಿಗ್ಗೆ ಕಾರ್ಯಾಚರಣೆ ನಡೆಸಿದ್ರಿ ಮತ್ತು ಎಷ್ಟು ಗಂಟೆ ತನಕ ಇದ್ರಿ ಮತ್ತು ಇವತ್ತಿನ ಕಾರ್ಯಾಚರಣೆ ಯಾವ ರೀತಿ ಇತ್ತು ಅಂತ ಬೆಳಿಗ್ಗೆಯಿಂದ ಸಂಜೆವರೆಗೆ?
ನಾವು ನಿನ್ನೆ ಸಹ ಒಂದು ದಿನ ಇಡೀ ಮಾಡಿದ್ದೇವೆ. ಇವತ್ತು ನಾವು ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೇವೆ. ಸ್ಟಾರ್ಟ್ ಮಾಡಿ ಇಲ್ಲಿಂದ ವಯರೆಲ್ಲ ತೆಗೆದು ಆಮೇಲೆ ಎರಡು ಸಲ ಇವತ್ತು ಸ್ಕೂಬಾ ಮಾಡಿದ್ದೇವೆ. ನಿನ್ನೆ ಆರು ಡೈ ಮಾಡಿದ್ದೇವೆ, ಇವತ್ತು ಎರಡು ಡೈ ಮಾಡಿದ್ದೇವೆ.
ಸೊ ಏನು ಸಿಗ್ಲಿಲ್ಲ,
ಏನು ಕುರುಹುಗಳು ಗೊತ್ತಾಗಿಲ್ಲ. ಗಾ ನಮಗೆ ಸಿಗಬೇಕಾದ್ರೆ ಅಲ್ಲಿ ಗಾಡಿಯಲ್ಲಿಂದ ಮುಟ್ಟೇ ನೋಡಬೇಕು ಪರ್ ವರ್ಷ ಜನದಲ್ಲಿ, ಇಲ್ಲದ ಎಲ್ಲಿ ಸಹ ಗೊತ್ತಾಗಲ್ಲ. ಇವ ಮುಟ್ಟಕ್ಕೆಂದ್ರೆ ಅಲ್ಲಿ ಎಲ್ಲಿ ಸಹ ಇಲ್ಲ, ಸಿಗುದು ನಮಗೆ ಖಾಲಿ ಬಂಡೆಗಳು, ಕಲ್ಲುಗಳು, ಮಣ್ಣುಗಳು ಅಷ್ಟೇ.
ಮುಟ್ಟೋಕಾಗ್ತಾ ಇಲ್ವಾ? ಟ್ಯಾಂಕರ್ ಇಲ್ಲ,
ಟ್ಯಾಂಕರ್ ಸಿಕ್ಕಿಲ್ಲ. ಟ್ಯಾಂಕರ್ ಸಿಕ್ಕಿದ್ರೆ ಖಂಡಿತವಾಗಿ ನಾವು ಎತ್ತುತ್ತಿದ್ದೇವೆ.
ಅದು ಡ್ರೋನ್ ಏನೋ ಡಿಟೆಕ್ಟ್ ಮಾಡಿದೆ ಅನ್ನುವಂಥ ವಿಚಾರ.
ಆ ಡ್ರೋನಲ್ಲಿ ಡಿಟೆಕ್ಟ್ ಮಾಡಿದ್ದು ಐದು ಜಾಗಗಳು, ನಾಲ್ಕು ಜಾಗಗಳು. ನಾಲ್ಕು ಜಾಗ ಅಂದರೆ ನಮ್ಮ ತಗಡ್ ಶೀಟ್ ಇದ್ರೂ ಸಹ ತೋರ್ತದೆ, ಯಾಕೆಂದರೆ ಗಾಡಿಯಲ್ಲಿ ಏನು ಕಬ್ಬಿಣ ಅಂಶ ಉಂಟಂತ. ಅದಲ್ಲದೆ ಅಲ್ಲಿರೋ ಬಂಡೆಗಳು, ಕಲ್ಲು ಅದು ಕಬ್ಬಿಣ ಅಂಶವಾಗಿದೆ ಇಲ್ಲಿ, ಅದಕ್ಕೂ ಅದು ಡಿಟೆಕ್ಟ್ ಆಗಿ ತೋರುವ ಸಂಭವವೂ ಇದೆ.
ಹ್ಮ್ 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 ಸೊ ಆ ಫೋರ್ತ್ ಪಾಯಿಂಟ್ ಎಷ್ಟು ಟಫ್ ಇದೆ ಅಂತೇಳಿ, ಯಾವ ರೀತಿ ಟಫ್ ಇದೆ, ಎಷ್ಟು ಟಫ್ ಇದೆ ಅಂತೇಳಿ.
ಅಲ್ಲಿ ಫೋರ್ತ್ ಪಾಯಿಂಟಲ್ಲಿ ಮಿನಿಮಮ್ ಒಂದು ಹನ್ನೆರಡು ನಟ್ಟಿ ಮೈಲ್ ದೂರ ಸ್ಪೀಡಲ್ಲಿ ನೀರು ಹೇಗೆ ಹೋಗ್ತದೆ ಆ ಸ್ಪೀಡಲ್ಲಿ ನೀರು ಹರಿಯುತ್ತೆ ಅಡಿಯಲ್ಲಿ. ಅದರಿಂದ ಅಲ್ಲಿ ನಿಲ್ಲಲಿಕ್ಕೆ ಆಗೋದಿಲ್ಲ ಅಡಿಯಿಂದ. ಅದು ಆ ಜಾಗದಲ್ಲಿ ತುಂಬ ಕಷ್ಟ ಆಗ್ತದೆ. ಅದರಿಂದ ಇಲ್ಲಿ ಹರಿವು ಕಮ್ಮಿ ಆದರೆ ಖಂಡಿತವಾಗಿ ಹುಡುಕ್ಬೋದು. ಯಾಕೆಂದರೆ ನೀರು ಸಹ ಹನಿ ಆದರೆ ನಮಗೆ ಸ್ಕೂಬಾ ಡೈವ್ ಮಾಡಿ ಎಲ್ಲಿ ಸಹ ಆವಾಗ ನಮಗೆ ಹಗ್ಗ ಗಿಗ್ಗ ಏನು ಬೇಡ, ಹಗ್ಗ ಇಲ್ಲದೆ ನಾವು ಅಡಿಯಲ್ಲಿ ಕಾರ್ಯಾಚರಣೆ ಮಾಡ್ಬೋದು.
ಹ್ಮ್ ಓಕೆ. ಸೊ ಅಲ್ಲಿ ಒಂದು ಮಣ್ಣಿನ ದಿಬ್ಬ ಕಾಣ್ತಾ ಇದೆ ಸರ್, ಆ ದಿಬ್ಬದ ಅಡಿಯಲ್ಲಿ ಏನಾದರೂ ಇದೆಯಾ ಅಂತ ಹೇಳಿ.
ಖಂಡಿತವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಆ ಮಣ್ಣ ದಿಬ್ಬದ ಭಾಗದಲ್ಲೂ ಸಹ ಕೆಲವು ಕಬ್ಬಿಣ ಇದೆ, ಎಲ್ಲ ಇದೆ, ಮನ ಮನೆಯ ವಸ್ತುಗಳಿದೆ ಅಲ್ಲಿ. ಅದರಿಂದ ಆ ಮಣ್ಣು ಮಣ್ಣನ್ನು ತೆರವು ಮಾಡಿ ನೋಡಿದರೂ ಸಹ ಖಂಡಿತವಾಗಿ ಸಿಗ್ಬೋದು
ಓಕೆ, ಈಗ ನಾಲ್ಕನೇ ಪಾಯಿಂಟ್ ಅಲ್ಲಿ ಹಾಗಾದ್ರೆ ಇಲ್ಲ ಅಂತ ಹೇಳಿದ್ರೆ ಕಡೆಯದಾಗಿ ಆ ದಿಬ್ಬವನ್ನು ತೆಗೆದ್ರೆ ಒಳಗಡೆಯಿಂದ ಏನಾದರೂ ಸಿಗ್ಬೋದು ಅಂತ ಹೇಳಿ ಹೇಳ್ತೀರಾ?
ಖಂಡಿತವಾಗಿ. ಯಾಕೆಂದ್ರೆ ನಮಗೆ ಆ ದಿಬ್ಬ ಅಡಿಯಲ್ಲಿ ಏನಾದರೂ ಸಿಕ್ಕಾಕೊಂಡ್ರೆ ಆ ಮೃತದೇಹ ಸಹ ಆಗಿರ್ಬೋದು ಸ್ಥಳೀಯರದು, ಅದಲ್ಲದೆ ಗಾಡಿ ಸಹ ಇರ್ಬೋದು. ಯಾಕೆಂದ್ರೆ ನಾವು ಅಲ್ಲಿಂದ ಆ ಕರೆಂಟಿನ ಇದಕ್ಕೆ ಬ್ಲಾಸ್ಟ್ ಆದಾಗ ಏನೆಲ್ಲ ಇಷ್ಟು ದೊಡ್ಡ ಅವಾಂತರ ಅಂದರೆ ಎಷ್ಟೋ ಜಾಗಗಳು ಹೋಗಿದೆ. ಇಲ್ಲಿ ನೋಡುವಾಗ ಆ ಕಲ್ಲೆಲ್ಲ ಕೆಳಗೆ, ಹಾಗಾದರೆ ಆ ಇದು ಇಷ್ಟು ಚ ಸಣ್ಣ ಆ ಸ್ಪಾಟಿಗೆ ಒಂದು ಆ ಗಾಡಿ ಎಲ್ಲಿ ಹೋಗಿದೆ ಅಂತ ಗೊತ್ತಾಗೋದಿಲ್ಲ.
ಸೊ ಇವತ್ತಿನ ಕಾರ್ಯಾಚರಣೆಯಲ್ಲಿ ನಿಮಗೆ ತಗಡ್ ಶೀಟ್ ಮತ್ತು ಕಬ್ಬಿನ ಬಿಟ್ಟರೆ ಬೇರೆ ಏನು ಸಿಗ್ಲಿಲ್ಲ ಅಂತ.
ಆ ಇವತ್ತಿನ ಸಹ ಕಾರ್ಯಾಚರಣೆಯಲ್ಲಿ ನಮಗೆ ತಗಡು ಸೀಟು ಮತ್ತು ಇಲ್ಲೇ ಮೇಲೆ ತಂದು ಹಾಕಿದ್ದೇವೆ, ಕಬ್ಬಿಣ ಹಾಗೆ ಅಲ್ಲಿ ತಂದು ಹಾಕಿದ್ದೇವೆ, ಮತ್ತೆ ಏನು ಸಿಕ್ಕಿಲ್ಲ. ಯಾಕೆಂದರೆ ಅಡಿಭಾಗದಲ್ಲಿ ನಮಗೆ ಸಿಗುದೇ ಖಾಲಿ ಕಬ್ಬಿಣ ಮತ್ತು ವಯರು ಮತ್ತು ಮರ. ಮರ ತುಂಬ ಇದೆ ಇಲ್ಲಿ. ಯಾಕೆಂದರೆ ಇಲ್ಲಿ ಸೈಡಲ್ಲಿ ಬಿದ್ದ ಆಲದ ಮರ ನೀರಿನ ಹತ್ತಿರನೇ ಇದೆ, ಅದರಿಂದ ಆಲದ ಮರ ತುಂಬ ಸಿಕ್ಕಿದೆ.
ಸೊ ಏನಾದರೂ ಸಿಗುವಂತ ಚಾನ್ಸಸ್ ಇದೆಯಾ ಸರ್, ಅರ್ಜುನ್ ಅಥವಾ ಟ್ಯಾಂಕರ್?
ಖಂಡಿತ ಖಂಡಿತವಾಗಿಯೂ ನೀರು ನಮಗೆ ಸಿಗಬೇಕಾದ್ರೆ ನೀರು ಸ್ವಲ್ಪ ತಿಳಿಯಾಗಬೇಕು. ನೀರು ಸ್ವಲ್ಪ ತಿಳಿಯಾದರೆ ನಮಗೆ ಸ್ಕೂಬಾ ಡೈವಿಂಗ್ ಯಾವ ಹಗ್ಗ ಸಹಾಯನೂ ಬೇಡ. ಖಂಡಿತವಾಗಿ ಅವನು ಅವರ ಟ್ಯಾಂಕರ್ ಹುಡುಕ್ಬೋದು, ಅರ್ಜುನನ್ನು ಸಹ ಹುಡುಕಿ ಅವನ ಮೃತ ಅಲ್ಲ ಜೀವಂತವಾಗಿ ತೆಗಿಬೋದು
ಓಕೆ, ಎಷ್ಟೋ ಜನರ ಮೃತದೇಹವನ್ನು ನೀರಿನಿಂದ ಮುಳುಗಿ ತೆಗೆದಿದ್ದೀರಾ ಸರ್, ಇದು ಎಷ್ಟು ಟಫ್ ಇದೆ ಅಂತ ಹೇಳಿ, ಇದೇನೇ ನೀವು ಟಫ್ ಅಂತೇಳಿ ಹೇಳ್ತೀರಾ? ನಿಮ್ಮ ಲೈಫಿನ ಅಲ್ಲೇ ಇದೇ ಟಫ್ ಅಂತ ಹೇಳ್ತೀರಾ?
ಖಂಡಿತವಾಗಿಯೂ. ಯಾಕೆಂದರೆ ನಾವು ಅರಸಿನಗುಂಡಿ ಕೊಲ್ಲೂರದ್ದು ನಮಗೆ ಅದು ಟಫ್ ಅನಿಸ್ತಿತ್ತು, ಅದಕ್ಕಿಂತ ನಾಲ್ಕು ಪಟ್ಟು ಇದೆ. ಯಾಕೆ ಯಾಕೆಂದರೆ ಇಲ್ಲಿ ನಾವು ನಾವು ಕೆಳಗೆ ಹೋದ್ರೆ ನಾವು ಮೇಲೆ ಬರ್ತೇವೆ ಅಂತ ಗ್ಯಾರಂಟಿ ಇಲ್ಲ, ಆ ಥರ ಇದೆ. ಯಾಕೆಂದರೆ ನೀರಿನ ಹರಿವು ಜಾಸ್ತಿ ಉಂಟು, ಕೆಳಗಡೆ ನಮಗೆ ಕಣ್ಣಿಗೆ ಏನು ತೋರೋದಿಲ್ಲ. ನಮಗೆ ನೀರಿಗೆ ಹೋಗುವಾಗ ಕಣ್ಣಿಗೆ ತೋರಿದರೆ ಮಾತ್ರ ಎಷ್ಟು ಅಡಿಗೆ ಸಹ ಹೋಗ್ಬೋದು, ಯಾವ ಲೈಟನ್ನು ಬೆಳಕನ್ನು ಹಾಕಿ ಸಹ ನಮಗೆ ಮೇಲೆ ಬರ್ಬೋದು. ಇದರಲ್ಲಿ ಕೆಳಗೆ ಹೋದರೆ ಏನೂ ತೋರೋದಿಲ್ಲ, ಇನ್ನೂ ಸಹ ನೀರು ಕೆಂಪು ಮಿಶ್ರಿತವಾಗಿದೆ.
ಸೊ ಒಂದು ಹೈ ಟೆನ್ಷನ್ ವೈರಿಂದ ಒಂದಷ್ಟು ತೊಂದರೆ ಆಗಿತ್ತು ಅಂತ ಅನ್ನುವಂಥ ವಿಚಾರದಲ್ಲಿ ಕೇಳ್ಪಟ್ಟೆ. ಸೊ ಅದರಿಂದ ಏನಾದರೂ ಪ್ರಾಬ್ಲಮ್ ಆಗ್ತಾ ಇದೆಯಾ? ಅದನ್ನು ಎತ್ತುವಂತ ಕಾರ್ಯಾಚರಣೆ ಮಾಡಿದ್ರಿ ಇವತ್ತು?
ಖಂಡಿತವಾಗಿಯೂ ಈ ಹೈ ಟೆನ್ಷನ್ ವೈರಿಂದ ಆಗಿದೆ ಅಂತ ನನ್ನ ಒಂದು ಭಾವನೆ. ಯಾಕೆಂದರೆ ಇಂಥ ವೈರಿಂದ ಕೆಳಗೆ ಬಿದ್ದು ಇಷ್ಟು ಅವ ಅವಾಂತರ ಆಗಿದೆ. ಅದಕ್ಕಿಂತ ಅಂಥ ವೈರನ್ನು ಇಲ್ಲಿ ಹಾಕುವುದೇ ಬೇಡ ಇತ್ತು. ಯಾಕೆಂದರೆ ಇನ್ನೊಂದು ಇಂಥ ಜನಗಳಿರುವಾಗ ಈ ಥರ ವೈರ್ ಬಿದ್ದು ಎಷ್ಟೋ ಸಾವು ನೋವು ಆಗೋದಕ್ಕಿಂತ ದೂರದ ಭಾಗದಿಂದ ಹಾಕಬೇಕಂತ ನನ್ನೊಂದು ಅನಿಸಿಕೆ.
ಓಕೆ, ಏನ್ ಹೇಳ್ತೀರಾ ಸರ್ ಅಂತ ಹೇಳಿದ್ರೆ ಎನ್ ಡಿ ಆರ್ ಎಫ್ ಆಗಿರ್ಬೋದು, ಎಸ್ ಡಿ ಆರ್ ಎಫ್ ಆಗಿರ್ಬೋದು, ನೇವಿ ಆಗಿರ್ಬೋದು, ಇವರ ಜೊತೆ ಕೆಲಸ ಯಾವತ್ತಾದ್ರೂ ಮಾಡಿದ್ರೆ ಇದು ಫಸ್ಟ್ ಟೈಮ್ ಮಾಡೋದು ಅಂತ ಹೇಳಿ?
ಖಂಡಿತವಾಗಿ ನಾನೊಂದು ಸುಮಾರು ಒಂದು ಏಳೆಂಟು ಅಟೆಂಡ್ ನಮ್ಮ ಎನ್ ಡಿ ಆರ್ ಎಫ್ ಆಗಲಿ ಎಸ್ ಟಿ ಎಫ್ ಆಗಲಿ ಮಾಡಿದ್ದೀನಿ. ಯಾಕೆಂದರೆ ನಾವು ಬೆಂಗಳೂರು ಕಡೆ ಹೋದರೆ, ಮೈಸೂರು ಕಡೆ ಹೋದರೆ ಎಲ್ಲ ಅವರಿಗೆ ಆಗಿಲ್ಲ ಅಂದಮೇಲೆ ನಾಲ್ಕನೇ ಟೆಸ್ಟ್ ನನ್ನ ಕರೀತಾರೆ. ಆವಾಗ ನಾನು ಮಾಡಿದ್ದು ತುಂಬ ಇದೆ. ಇದರಲ್ಲಿ ಸಹ ಇವತ್ತು ಮಿಲಿಟ್ರಿ ಅವರು ಬಂದದ್ದು ಫಸ್ಟ್ ಟೈಮ್ ನಾವು ಅವರೊಟ್ಟಿಗೆ ಮಾಡಿದ್ದು.
ಓಕೆ ಓಕೆ ಅಂತ ಹೇಳಿದ್ರೆ ನಿಮ್ಮನ್ನು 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 ಸೊ ನಿಮಗೆ ಈ ಅವಕಾಶ ಸಿಕ್ಕಿರುವಂಥದ್ದು ಹೇಗೆ ಅಂತ ಹೇಳಿ ಸರ್.
ಹಾಂ,
ನಿಮಗೆ ಈ ಅವಕಾಶ ಸಿಕ್ಕಿರುವಂಥದ್ದು ಹೇಗೆ ಇಲ್ಲಿಗೆ ಬರೋಕೆ ಅಂತ?
ಇಲ್ಲಿಗೆ ಅಂದರೆ ನಮ್ಮ ಸ್ಥಳೀಯರು ತುಂಬ ನಮ್ಮ ಪ್ರೋತ್ಸಾಹ. ಇಲ್ಲಿ ಇಲ್ಲಿರುವ ಎಲ್ಲ ಸ್ಥಳೀಯರು ಸಹ ಎಲ್ಲ ನಮ್ಮ ಆತ್ಮೀಯರು. ಅವರು ಇಲ್ಲಿ ಈಶ್ವರ್ ಮಲ್ಪೆ ಅವ್ರನ್ನ ಕರೆದ್ರೆ ಖಂಡಿತವಾಗಿ ಸಿಗ್ಬೋದು ಅಂತ ಇಲ್ಲಿನ ಸ್ಥಳೀಯರು ಹೇಳಿದ್ದಾರೆ. ಅದರಲ್ಲಿ ಸಹ ಇವರು ಮುಕ್ ಮುಖ್ಯವಾಗಿ ಅದರಲ್ಲಿ ಸಹ ತುಂಬ ಜನ ಇಲ್ಲಿ ನನ್ನ ಫ್ಯಾನ್ಸ್ ಅನ್ನು ಅಭಿಮಾನಿಗಳಂತ ಎಣಿಸ್ಬೋದು. ಅವರು ಅಂಥವರು ಸಹ ತುಂಬ ಜನ ಇದ್ದಾರೆ. ಅವರು ಈಶ್ವರ್ ಮಲ್ಪೆ ಹೋದ್ರೆ ಇಲ್ಲಿ ಎಲ್ಲಿ ಸಹ ಸಿಗ್ತದೆ ಅಂತೇಳಿ ಒಂದು ಹೋಪ್ಸಲ್ಲಿ ಕರೆದಿದ್ದಾರೆ. ಆದರೆ ಇಲ್ಲಿ ಬಂದು ನೋಡುವಾಗ ನೀರು ತುಂಬ ಕಲುಷಿತವಾಗಿದೆ. ಯಾಕೆಂದರೆ ಕೆಂಪು ಬಣ್ಣದ ಮಿಶ್ರಿತವಾಗಿದೆ, ಅಡಿಯಲ್ಲಿ ಕಣ್ಣು ಬಿಡಲಿಕ್ಕೆ ಆಗಲ್ಲ. ಅದಲ್ಲದೆ ಇಲ್ಲಿನ ಒಂದು ನೀರಿನ ಆಳದಲ್ಲಿ ತಗಡು ಸೀಟ್ ಅಂದರೆ ಛಾವಣಿ ಮೇಲೆ ಹಾಕಿದೆ, ಅದು ತುಂಬ ಚುಂಪಾಗಿದೆ. ಯಾಕೆಂದರೆ ಅದರಲ್ಲಿ ಎರಡು ಸಲ ನಾನು ತಾಗಿದೆ. ಎಲ್ಲಾದರೂ ಹಗ್ಗ ಬಿಟ್ಟೆ ಅಂದರೆ ನನ್ನ ರುಂಡ ಎರಡು ತುಂಡಾಗ್ಬೋದು, ಎದೆ ಎಲ್ಲ ಸೀಳಿ ಹೋಗ್ಬೋದು, ಅಂಥ ಡೇಂಜರಸ್ ಜಾಗ. ಯಾಕೆಂದರೆ ನಮ್ಮ ಮಿಲಿಟ್ರಿ ಪಡೆಯವರು ಬಂದವರೇ ಮಾಡಿಲ್ಲ, ಅವರಿಗೆ ಕೆಳಗೆ ಹೋಗ್ಲಿಕ್ಕೆ ಆಗದಿದ್ದರೆ ನಾವೇನು ಮಾಡೋದು ಸಾಮಾನ್ಯನಾಗಿ. ಆದರೂ ಸಹ ನಾನು ಇಲ್ಲಿನ ಜನಗಳ ಒಂದು ಕಣ್ಣೀರನ್ನು ನೋಡಿ, ಯಾಕೆಂದರೆ ಎರಡು ಜನ ಇಲ್ಲಿ ಸ್ಥಳೀಯರು ಬಿದ್ದಿದ್ದಾರೆ, ಅರ್ಜುನ್ ಬಿದ್ದಿದ್ದಾರೆ, ಅವರ ಮನೆಯವರು, ಹೆಂಡತಿ, ಮಕ್ಕಳು, ತಾಯಿ ಎಲ್ಲ ಅಳ್ತಾ ಇದ್ದಾರೆ. ಆ ಮಕ್ಕಳಿಗೋಸ್ಕರ ಆದರೂ ಸಹ ನಾನು ಮಾಡಬೇಕಂತೇಳಿ ನನ್ನ ಸ್ವಯಂ ಇಚ್ಛೆಯಿಂದ ನಮ್ಮ ತಂಡದ ಜೊತೆಗೆ ನಾನು ಬರೆದು ಕೊಟ್ಟು ಏನಾದರೂ ಸಹ ನಾನು ಇದ್ದೇನೆ ಅಂತೇಳಿ ಈ ನೀರಿಗೆ ಇಳಿದಿದ್ದೀನಿ. ಆದರೆ ನನಗೆ ಸಿಕ್ಕಿಲ್ಲ, ತುಂಬ ಬೇಸರ ಸಂಗತಿ ಅಷ್ಟೇ.
ಜಿಲ್ಲಾಡಳಿತ ಇಲ್ಲ ಯಾವ ರೀತಿ ಸ್ಪಂದಿಸ್ತಾ ಇದೆ ಅಂತ ಹೇಳಿ?
ಜಿಲ್ಲಾಡಳಿತ ಒಳ್ಳೆ ಇದಕ್ಕೆ ಬಂದಿದೆ. ಯಾಕೆಂದರೆ ಇಲ್ಲಿನ ಎಮ್ ಎಲ್ ಎ ಆಗಲಿ, ಎಸ್ ಪಿ ಆಗಲಿ, ಡಿ ಎಸ್ ಪಿ ಆಗಲಿ, ಡಿ ಸಿ ಎಲ್ಲರೂ ಸಹ ಬಂದು ಆ ನೀರು ಭಾಗದಲ್ಲಿ ತೋರ್ತುಂಟು, ಅಲ್ಲಿ ಮಧ್ಯೆ ಬಂದು ಕೂತಿದ್ದಾರೆ. ಯಾಕೆಂದ್ರೆ ಇಲ್ಲಿ ಎಲ್ಲಾದ್ರೂ ಸಿಗ್ಬೋದು ನಮಗೆ ಪ್ರೋತ್ಸಾಹಿಸ್ತಾ ಇದ್ದಾರೆ. ಹೋಗಿ ಕೆಳಗೆ ಹೋಗಿ ನಿಮ್ಗೆ ಏನು ಬೇಕು, ಊಟ ಬೇಕಾ, ತಿಂಡಿ ಬೇಕಾ, ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಜಿಲ್ಲಾಡಳಿತದಲ್ಲಿ ಸ- ಸ್ಥಳೀಯರು ಸಹ ಒಳ್ಳೆ ಪ್ರೋತ್ಸಾಹ ಇದೆ ನಮಗೆ.
ಕಡೆಯದಾಗಿ ಸರ್, ಎಷ್ಟು ದಿನ ಹೋಗ್ಬೋದು ಅಂತ?
ಕಡೆದಾಗಿ ನಾನು ನನ್ನ ಅನಿಸಿಕೆ ಪ್ರಕಾರ ಇಪ್ಪತ್ತೊಂದು ದಿನ ಹೋಗ್ಬೋದು. ಯಾಕಂದ್ರೆ ಮಳೆ ಕಮ್ಮಿ ಆದರೆ ಖಂಡಿತವಾಗಿ ಆಗ್ಬೋದು.
ಇದಿಷ್ಟು ಈಶ್ವರ್ ಮಲ್ಪೆ ಅವರು ಹೇಳುವಂತ ಮಾತು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲೂ ಕೂಡ ಸ್ಪಂದಿಸಿದ್ದಾರೆ. ಮತ್ತು ಈಶ್ವರ್ ಮಲ್ಪೆಯ ಬಗ್ಗೆ ಜನ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಆ ಈಶ್ವರ್ ಮಲ್ಪೆ ಒಂದೇ ಒಂದು ರೂಪಾಯಿಯನ್ನು ಕೂಡ ತೆಗೆದುಕೊಳ್ಳದೆ ಅವರ ಪೆಟ್ರೋಲ್ಗೆ ಹಣ ಕೊಡಿ, ನಾನು ಖಂಡಿತವಾಗ್ಲೂ ಹುಡುಕುವಂತ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿ. ಯಾರಿಗೂ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಎನ್ ಡಿ ಆರ್ ಎಫ್ ಆಗಿರ್ಬೋದು, ಎಸ್ ಡಿ ಆರ್ ಎಫ್ ಆಗಿರ್ಬೋದು, ನೇವಿ ಆಗಿರ್ಬೋದು, ಯಾರಿಗೂ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಈಶ್ವರ್ ಮಲ್ಪೆಯನ್ನು ಕರೆಸ್ತಾರೆ ಅನ್ನುವಂತ ವಿಚಾರದಲ್ಲಿ. ಸೊ ಇಲ್ಲಿ ನೋಡ್ಬೋದು, ಎಸ್ ಡಿ ಆರ್ ಎಫ್ ನವರು ಒಂದಷ್ಟು ಕಾರ್ಯಾಚರಣೆಯನ್ನು ಮುಗಿಸಿ ಅವರ ಬೋಟ್ಗಳನ್ನು ಮೇಲೆ ತೆಗೆದುಕೊಂಡು ಕೂಡ ಹೋಗ್ತಾ ಇದ್ದಾರೆ. ಓ ಅಲ್ಲಿ ಏನು ದಿಬ್ಬ ಕಾಣ್ತಾ ಇದೆ, ದಿಬ್ಬ ಅಲ್ಲಿ ಆ ಪೂರ್ತಿ ಸ್ಲೈಡ್ ಆಗಿ ಬಿದ್ದಿರುವಂಥದ್ದು. ಆ ಗುಡ್ಡ ಏನಿದೆ ಅದು ಸ್ಲೈಡ್ ಆಗಿ ಪೂರ್ತಿಯಾಗಿ ಈ ನದಿಗೆ ಬಿದ್ದಿರುವಂಥದ್ದು. ಸೊ ಆ ದಿಬ್ಬದ ಒಳಗಡೆ ಮೃತದೇಹ ಇದೆ ಅನ್ನುವಂಥದ್ರಲ್ಲಿ ಒಂದಷ್ಟು ಜನ ಹೇಳ್ತಾರೆ. ಅರ್ಜುನ್ನ ಟ್ಯಾಂಕರ್ ಆಗಿರ್ಬೋದು, ಭಾರತ್ ಬೆಂಜ್ ಅನ್ನುವಂತಹ ಅರ್ಜುನ ಟ್ಯಾಂಕರ್ ಆಗಿರ್ಬೋದು, ಅಥವಾ ಅರ್ಜುನ್ ಆಗಿರ್ಬೋದು, ಆ ದಿಬ್ಬದ ಕೆಳಗಡೆ ಇದ್ದಾನೆ ಅನ್ನುವಂಥ ವಿಚಾರದಲ್ಲಿ ಒಂದಷ್ಟು ಜನ ಮಾತಾಡ್ತಾ ಇದ್ದಾರೆ. ಈಗ ಎಲ್ಲೂ ಕೂಡ ಈಶ್ವರ್ ಮಲ್ಪೆ ಕೂಡ ಹೇಳಿದ ಪ್ರಕಾರ ಯಾವ ರೀತಿ ಅಂತ ಹೇಳಿದ್ರೆ, ಆ ಮೂರು ಪಾಯಿಂಟ್ ಅಲ್ಲೂ ಕೂಡ ಹುಡುಕಾಡಿದ್ರು, ಯಾವುದೇ ಪಾಯಿಂಟ್ ಅಲ್ಲೂ ಕೂಡ ಸಿಗ್ಲಿಲ್ಲ. ನಾಲ್ಕನೇ ಪಾಯಿಂಟ್ ನಲ್ಲಿ ಆದಿತ್ಯ ನಾಲ್ಕನೇ ಪಾಯಿಂಟ್ ಏನ್ ಕೊಟ್ಟಿದ್ರು ಅದರಲ್ಲಿ ಒಂದಷ್ಟು ಕಾರ್ಯಾಚರಣೆಯನ್ನು ಕೂಡ ನಡೆಸಿದ್ರು. ಆದ್ರೆ ಇವತ್ತು ಕೂಡ ಫಲಕಾರಿಯಾಗಿಲ್ಲ, ಏನೂ ಕೂಡ ಕುರುಹು ಸಿಗ್ಲಿಲ್ಲ ಅನ್ನುವಂಥ ವಿಚಾರದಲ್ಲಿ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಹೇಳಿರುವಂತಹ ಮಾತು.